Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀನಿಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ತರ್ಟೀನ್. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಇಲ್ಲೇ ಮಲಗ್ತೀನಿ, ಬೆಡ್ ಮೇಲೆ ಯಾರಾದರೂ ಮಲಗಲಿ ಎಂದಿದ್ದು ನೋಡಿ ಅದ್ವೈತ್, ನಮ್ಮತ್ತೆ ಯಾರ್ಯಾರೋ ಮಲ್ಗೋಕ ಬೆಡ್ ಕೊಟ್ಟಿರೋದು, ಹೇಳಿದಷ್ಟು ಮಾಡು ಎಂದ ಗದ್ರುವಂತೆ. ಮುಂದೆ ಧರಿತ್ರಿ ಮತ್ತೆ ಏನು ಮಾತಾಡದೆ ಹಾಸಿಗೆ ಹಾಸಿ ತಾನು ರೂಮ್ ಸೇರಿ ತನ್ನ ಬ್ಯಾಗ್ ಹಿಡಿದು ಏನೋ ಮಾಡ್ತಿದ್ಲು. ಸ್ವಲ್ಪ ಸಮಯ ಹೊರಗಿದ್ದವನು ನಡೀರಿ ಮಲಗಿ ಎಂದು ಎಲ್ಲರನ್ನು ಕರೆದು ಅದ್ವೈತ್ ಒಳಗೆ ಬಂದ. ಎಲ್ಲ ಬಂದು ಅವರವ್ರ ಪಾಡಿಗೆ ಮಲಗಿದ್ರು. ಅದ್ವೈತ ಅವ್ರಿಗೇನಾದರೂ ಬೇಕಾ ಎಂದು ಕೇಳಿ ತಾನು ರೂಮಿಗೆ ಬಂದ. ಅಲ್ಲಿ ಧರಿತ್ರಿ ಏನೋ ಹುಡುಕುತ್ತಾ ಇದ್ದವಳ ನೋಡಿ ಅದ್ವೈತ್ ನಗುತ್ತಾ ತನ್ನ ಬಾಯಿ ಮೇಲೆ ಕೈ ಇಟ್ಟು, ಅಲ್ಲ ಒಂದು ಬ್ಯಾಗ್ ಇಡಮ್ಮ ಅಂದೆ, ಬಟ್ ಮೇಡಮ್ ಪೂರ್ತಿ ಬ್ಯಾಗೆಲ್ಲ ತೆಗೆದು ಏನೋ ಹುಡುಕ್ತಿದ್ದಾರೆ ಎಂದು ನೋಡಿ ಕೆಮ್ಮಿ ನಾನು ಬಂದೆ ಎನ್ನುವಂತೆ ಸಿಗ್ನಲ್ ಮಾಡ್ದ. ಧರಿತ್ರಿ ಸಾರಿ ಎಂದು ಎದ್ದ ಹುಡುಗಿ ಕಡೆ ನೋಡಿ, ಇಷ್ಟೆಲ್ಲ ಮಾಡು ಅಂದಿದ್ನಾ ಎಂದು ನಗುತ್ತಾ ತಾನೇ ಎಲ್ಲ ಎತ್ತಿಡೋಕ್ಕೆ ನೋಡ್ತಿದ್ದವನಿಗೆ ಕೆಲವು ವಸ್ತುಗಳನ್ನು ನೋಡಿ ಕಣ್ಣು ಬಾಯಿ ಬಿಟ್ಟ. ಅದರಲ್ಲಿ ದಪ್ಪ ದಪ್ಪ ಪುಸ್ತಕ ನೋಡಿ ಸೊ ಆಶ್ಚರ್ಯದಲ್ಲೇ ಧರಿತ್ರಿನ ಅದ್ವೈತು, ಇದೇನು ಇಷ್ಟು ದಪ್ಪ ಇದೆ, ಇದನ್ನೆಲ್ಲ ಓದೋದು ಯಾವಾಗ ಎಂದು ಅವಳ ಕಡೆ ನೋಡ್ದ. ಅವಳಿನ್ನೂ ಬೀರುನಲ್ಲಿ ಏನೋ ಹುಡುಕುತ್ತಿದ್ಲು. ಅದ್ವೈತ್ ಏನು ಹುಡುಕ್ತಾ ಇದ್ದಾಳೆ ಈ ಹುಡುಗಿ ಎಂದು ಸುಮ್ಮನೆ ಸ್ವಲ್ಪ ಸಮಯ ಕೂತು ಹಾಗೆ ನೋಡ್ತಿದ್ದ. ಕೊನೆಗೆ ಏನು ಹುಡುಕ್ತಿದ್ಯಾ ಎಂದ. ಧರಿತ್ರಿ ಅದು ಎಂದು ನಿಧಾನಕ್ಕೆ ತನ್ನ ಸೀರೆ ಮೇಲೆತ್ತಿ ತನ್ನ ಕಾಲು ತೋರಿಸುತ್ತಾ, ಕಾಲುಂಗ್ರ ಎಲ್ಲೋ ಕಳೆದೋಗಿದೆ, ಅಲ್ಲಿ ಕಸ ಗುಡಿಸಿದ್ರಲ್ಲಿ ಎಲ್ಲ ಕಡೆ ನೋಡಿದೆ, ಬಟ್ ಎಲ್ಲೂ ಸಿಗಲಿಲ್ಲ, ಅದಕ್ಕೆ ಬಟ್ಟೆ ಜೊತೆ ಏನಾದರೂ ಇದೆಯಾ ಅಂತ ನೋಡ್ತಿದ್ದೀನಿ ಎಂದ ಹುಡುಗಿ ನೋಡಿ ತನ್ನ ಹಣೆ ಮೇಲೆ ಕೈ ಇಟ್ಕೊಂಡು, ಆಹಾ ಕಾಲುಂಗ್ರನ್ನೇ ಕಳ್ಕೊಂಡಿದ್ದಾಳೆ ಎಂದು ಅವಳನ್ನೇ ಕಿರುಕಣ್ಣಲ್ಲಿ ನೋಡಿದ್ರೆ ಅವಳಂತೂ ಅವನೇನು ಬೈತವನೋ ಎಂದು ತಲೆ ಬಗ್ಸಿ ಅವನನ್ನೇ ಆಗಾಗ ನೋಡ್ತಿದ್ಲು. ಅದ್ವೈತ್ ಸರಿ ಸಿಕ್ತಿದ್ರೆ ನಾನೇ ನಾಳೆ ತಂದು ಕೊಡ್ತೀನಿ, ಇದೆಲ್ಲ ಅವ್ರ ಮುಂದೆ ಏನು ಹೇಳಬೇಡ ಸರಿನಾ, ಈಗ ಮಲಗ್ ಬಾ ಎಂದ. ಧರಿತ್ರಿ ಸಾರಿ ಎಂದು ಎಲ್ಲ ಎತ್ತಿಟ್ಟು ಮತ್ತೆ ಬಂದು ಮಲಗ್ಲು. ಒಂದು ಮಾತು ಆಡಿಲ್ಲ, ಅವನಿಗೆ ಮುಖನೂ ತೋರಿಸ್ಲಿಲ್ಲ. ಹಾಗೆ ಮುಖ ತುಂಬ ಬ್ಲಾಂಕೆಟ್ ಹಾಕಿ ಮಲಗಿದ್ಲು. ಅದ್ವೈತ್ ಪಾಪ ಎದ್ರಿದ್ಲು ಅನ್ಸುತ್ತೆ ಎಂದು ತಾನು ಮಲಗಿ ಸ್ವಲ್ಪ ಸಮಯ ಫೋನ್ ಹಿಡಿದು ನೋಡುತ್ತಿದ್ದವನಿಗೆ ಸಮಯ ಕಳೆದೋಗಿದ್ದೇ ಗೊತ್ತಾಗಿಲ್ಲ. ಧರಿತ್ರಿ ನಿದ್ದಕ್ಕೆ ಜಾರಿದ್ರು. ಇವಳೇನು ಹೀಗೆ ಸುತ್ಕೊಂಡು ಮಲಗಿದ್ದಾಳೆ ಎಂದು ನಿಧಾನಕ್ಕೆ ತನಗೂ ಬ್ಲಾಂಕೆಟ್ ಎಳೆದುಕೊಂಡು ಮಲಗುತ್ತಿದ್ದವನಿಗೆ ಕಾಲಿಗೆ ಏನೋ ಚುಚ್ಚಿದಂತೆ ಅನಿಸಿ ಏನಿದು ಎಂದು ಟಾರ್ಚ್ ಆನ್ ಮಾಡಿ ನೋಡ್ದ. ಬ್ಲಾಂಕೆಟ್ ಕೆಳಗೆ ಬೆಡ್ಶೀಟ್ಗೆ ಅವಳ ಕಾಲುಂಗುರ ಸಿಕ್ಕಿಕೊಂಡಿತ್ತು. ನಿಧಾನಕ್ಕೆ ಅದನ್ನು ತಗೊಂಡು, ಹುಚ್ಚು ಹುಡುಗಿ ಗಾಬರಿಯಲ್ಲಿ ಸರಿಯಾಗಿ ನೋಡೇ ಇಲ್ಲ ಎಂದು ನಕ್ಕು ನಿಧಾನಕ್ಕೆ ತನ್ನವಳ ಪಾದದ ಮೇಲಿರುವ ಬ್ಲಾಂಕೆಟ್ ಸರಿಸಿ ಅವಳ ಕಾಲಿಗೆ ಕಾಲುಂಗುರ ನಿಧಾನಕ್ಕೆ ಹಾಕಿ ನೋಡಿದ್ರೆ, ಇದೇನಿದು ಇಷ್ಟೊಂದು ಲೂಸ್ ಇದೆ ಎಂದು ನಕ್ಕು ಅವಳ ಕಾಲು ಸಣ್ಣ.
ಇರೋದು ನೋಡಿ ಕಾಲುಂಗ್ರ ಎಷ್ಟು ಚಂದ ಕಾಣ್ತಿದೆ. ಇನ್ನೂ ಮಾಸದ ಮೆಹಂದಿ ಗುರುತು, ಬಿಳಿ ಪಾದಕ್ಕೆ ಪಿಂಕ್ ಕಲರ್ ನೈಲ್ ಪಾಲಿಶ್, ಮುದ್ದಾಗಿ ಡಿಸೈನ್ ಇರುವ ಗೆಜ್ಜೆ ಜೊತೆಗೆ ಪಿಲ್ಲಿ, ಇದೆಲ್ಲ ಇನ್ನೂ ಮುದ್ದಾಗಿತ್ತು ಅವಳ ಪಾದಕ್ಕೆ. ಅದರಲ್ಲೂ ಎಲ್ಲೂ ಕ್ರ್ಯಾಕ್ ಇರದ ಕೋಮಲವಾಗಿರುವ ಅವಳ ಪಾದ ನೋಡಿ ಎಲ್ಲೋ ಹೇಳೋದು ಕೇಳಿದ್ದೀನಿ, ಅವರೆಷ್ಟು ಅಂದಗಾತಿ ಅನ್ನೋದಕ್ಕೆ ಅವರ ಪಾದನೇ ಸಾಕ್ಷಿ ಅಂತ. ಅದು ಈಗ ನಿಜ ಅನಿಸುತ್ತೆ ಎಂದು ನಕ್ಕು ತನ್ನ ಕೈ ಬೆರಳಿಂದ ಅವಳ ಕಾಲಿಗೆ ಬೆರಳು ಸೋಕಿಸ್ದ. ತಕ್ಷಣ ಹುಡುಗಿ ಮಿಸ್ಕಾಡಿದ್ದು ನೋಡಿ, ಥತ್, ಈ ಹುಡುಗಿ ಮಲಗಿದಾಗಲೂ ಮುಟ್ಟಕ್ಕೆ ಬಿಡಲ್ಲ, ಸ್ವಲ್ಪ ಕೈ ಸೋಕಿದ್ರೂ ಸಾಕು ಮಿಸ್ಕಾಡ್ತಾಳೆ, ಅದೇನು ಸೂಕ್ಷ್ಮನೋ ಎಂದು ಮಲಗ್ದ. ತಾನು ಕೂಡ ಅವಳ ಬ್ಲಾಂಕೆಟ್ ಹೊದ್ದು ಮಲಗಿದವನಿಗೆ ಅವಳ ಬಿಸಿ ಉಸಿರು ಅವನ ಮೈ ಸೋಕಿ ತನುವೆಲ್ಲ ನವಿರೇಳಿತು. ಅದ್ವೈತು ಬೀಳೋ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಯಪ್ಪ, ಈ ಹುಡುಗಿಯಿಂದ ದೂರ ಇದ್ದರೆ ಇಬ್ರಿಗೂ ಸೇಫ್, ಆಮೇಲೆ ಮಮ್ಮ ಅಂತ ಹತ್ತೆ ಬಿಡ್ತಾಳೆ ಎಂದು ಬೆನ್ನಾಕಿ ಮಲಗ್ದವನಿಗೆ ಅವಳ ಉಸಿರು ಕಚಗುಳಿ ಹೇಳ್ತಿತ್ತು ಬೆನ್ನಿನ ಮೇಲೆ. ತಕ್ಷಣ ಮೇಲೆದ್ದು ಕೂತ ಹುಡುಗ, ಬೇಡಪ್ಪ ಈ ಹುಡುಗಿರ್ ಸವಾಸ, ಸರಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ, ನಾನು ಕೆಳಗೆ ನಿದ್ದೆ ಮಾಡೋಕ್ಕೂ ಆಗಲ್ಲ, ಅಲ್ಲೇನೂ ಇಲ್ಲ ಹಾಸ್ಕೊಳ್ಳೋಕೆ ಎಂದು ಪಾಪದ ಮುಖ ಮಾಡಿಕೊಂಡು ಕೂತ. ಏನೋ ಯೋಚಿಸಿ ಇನ್ನೇನು ಮಾಡಲಿ, ನಿದ್ದೆ ಇಲ್ದಿರೋಕ್ಕೂ ಆಗಲ್ಲ ಎಂದು ಯೋಚಿಸಿ ಇವಳನ್ನ ಆ ಕಡೆ ತಿರುಗಿಸಿದ್ರೆ ಅಂತ ನಿಧಾನಕ್ಕೆ ಅವಳನ್ನು ಬ್ಲಾಂಕೆಟ್ನಲ್ಲೇ ಹಿಡಿದು ತಿರುಗಿಸಿದ್ರೆ ಅವಳು ಮಗ್ಗಲು ಬದಲಿಸದೆ ಹಂಗಾತ ಮಲಗಿದ್ದ ಹುಡುಗಿ ನೋಡಿ ಈಗಾದರೂ ಓಕೆ ಎಂದು ಬ್ಲಾಂಕೆಟ್ ಎಳೆದ ಹುಡುಗನಿಗೆ ತೆಳು ಸೀರೆ ಸರಿದು ಹುಡುಗಿ ಸೊಂಟ ನೋಡಿ ಕಣ್ಮುಚ್ಚಿ, ಈ ಸೊಂಟದ ವಿಷಯ ಬೇಡವು ಶಿಷ್ಯ ಅಂತ ಮೊದಲೇ ಕಿಚ್ಚ ಸರ್ ಹೇಳಿಲ್ವಾ, ಈ ಹುಡುಗಿಗೆ ಹೇಳಬೇಕು, ರಾತ್ರಿ ನಿಮ್ಮ ಮನೇಲಿ ನೈಟ್ ಡ್ರೆಸ್ ಹಾಕ್ತೀಯಲ್ಲ ಹಾಗೆ ಇಲ್ಲೂ ಹಾಕು ಅಂತ ಎಂದುಕೊಂಡು ಬ್ಲಾಂಕೆಟ್ ಸಾಲದೆ ಇನ್ನೂ ಸ್ವಲ್ಪ ಬೇಕು ಎಂದು ಎಳೆದವನಿಗೆ ಸೀದಾ ಹುಡುಗಿ ತಿರುಗಿದೆ ಅವನ ಕಡೆಗೆ. ಅವನೆದೆಗೆ ಮುಖ ಒದಗಿಸಿದಂತೆ ಮಲಗಿದ್ದವಳ ನೋಡಿ ನಗುತ್ತಾ, ಇದಕ್ಕೆ ದೊಡ್ಡವ್ರು ಹೇಳೋದು, ಇಷ್ಟ ಇಲ್ದಿದ್ರೂ ಮದುವೆ ಮಾಡಿ ಒಂದೇ ರೂಮ್ನಲ್ಲಿ ಒಂದೇ ಬ್ಲಾಂಕೆಟ್ ಕೊಟ್ಟು ಹೀಗೆ ಪರದಾಡುವ ಪರಿಸ್ಥಿತಿಯಲ್ಲಿ ಗಂಡ ಹೆಂಡತಿ ದೂರ ಕಡಿಮೆ ಆಗೋದು, ಅಲ್ಲೇ ಪ್ರೀತಿ ಹರಳೋದು ಎಂದು ನಿಧಾನಕ್ಕೆ ಅವಳ ಕೂದಲ ಸರಿಸ್ದ. ಮಂದ ಬೆಡ್ ಲೈಟ್, ಅವಳ ಹಣೆಗಿಟ್ಟಿದ್ದ ಕುಂಕುಮ ಎದ್ದು ಕಾಣ್ತಿತ್ತು. ಅವಳನ್ನೇ ನೋಡ್ತಾ, ದೇವರು ಹೆಣ್ಣು ಗಂಡನ ಜೋಡಿ ಮಾಡುವಾಗ ಹೆಣ್ಣಿಗಿಂತ ಗಂಡಿನ ಎತ್ತರ ಯಾಕಿಟ್ಟಿರ್ತಾನೆ ಗೊತ್ತೇನೆ ಹುಡುಗಿ? ಹುಡುಗ ಹುಡುಗಿ ತಬ್ಕೊಂಡಾಗ ಹುಡುಗಿಗೆ ಹುಡುಗನ ಹೃದಯದ ಬಡಿತ ಕೇಳಲಿ ಅಂತ. ಇದು ನಿಜ ಅಲ್ವೇನೆ ಚಿನ್ನಮ್ಮ? ಈ ಹೃದಯದಲ್ಲಿ ಹೊಸದಾಗಿ ಮೂಡಿರುವ ಪ್ರೀತಿ ಕೂಗಿ ಕೂಗಿ ಹೇಳ್ತಿದೆ, ಬಟ್ ನೀನು ಕೇಳಿಸ್ಕೊಳ್ತಿಲ್ಲ. ಬಟ್ ನೀನು ಒಂದಿಲ್ಲ ಒಂದಿನ ಈ ಹೃದಯದ ಪ್ರೀತಿ ಮಾತು ಕೇಳ್ತೀಯ ಅಂತ ಆ ನಂಬಿಕೆ ನನಗಿದೆ.
ಅದು ಆದಷ್ಟು ಬೇಗ ಬಂದರೆ ಒಳ್ಳೆಯದು ಎನ್ನುವುದು ನನ್ನ ಅನಿಸಿಕೆ ಎಂದು ನಕ್ಕು ಅವಳ ಮೇಲೆ ಕೈ ಹಾಕಿ ಮಲಗ್ದ. ತಕ್ಷಣ ಧರಿತ್ರಿ ಕಣ್ಬಿಟ್ಟು ನೋಡಿದ್ರೆ ಅದ್ವೈತ್ ಕಣ್ಮುಚ್ಚಿ ಕಿರುಗಣ್ಣಲ್ಲೇ ಅವಳೇನು ಮಾಡ್ತಾಳೆ ಅನ್ನೋದನ್ನು ನೋಡ್ತಿದ್ದ. ಆ ಬೆಡ್ಲೈಟ್ನಲ್ಲಿ ಮೀನಿನಂತೆ ಕಣ್ಣು ಹೊಳೆಯುತ್ತಾ ಅದ್ವೈತ್ನೇ ನೋಡುತ್ತಿದ್ದಳು. ನಿಧಾನಕ್ಕೆ ಕೈ ಸರಿಸಲು ನೋಡಿದ್ರೆ ಈ ಕಳ್ಳ ಮತ್ತು ಗಟ್ಟಿಯಾಗಿ ಹಿಡಿದು ಮಲಗ್ದ. ಮನದೊಳಗೆ ನಗು ತೊಡೆಯೋಕ್ಕಾಗ್ತಿಲ್ಲ ಅದ್ವೈತ್ಗೆ ತನ್ನವಳ ಒದ್ದಾಟ ನೋಡಿ. ಕೊನೆಗೂ ಧರಿತ್ರಿ ಬ್ಲಾಂಕೆಟ್ ಹೊದ್ದು ನಂತರ ಅವನ ಕೈ ತೆಗೆಯಲಾರದೆ ಸುಮ್ಮನೆ ಮಲಗಿದ ಹುಡುಗಿ ನೋಡಿ, ಭಲೇ ಇದ್ದಾಳೆ ಹುಡುಗಿ ಎಂದು ಇಷ್ಟಕ್ಕೆ ತೃಪ್ತಿ ಪಟ್ಟುಕೋಬೇಕು ಎಂದು ಇಬ್ಬರು ಎಚ್ಚರ ಇದ್ರೂ ಮಾತಾಡಲಿಲ್ಲ. ಹಾಗೆ ಇದ್ದವರಿಗೆ ಅದೆಷ್ಟೊತ್ತಿಗೆ ನಿದ್ದೆ ಬಂತು ಗೊತ್ತೇ ಇಲ್ಲ. ಅರ್ಲಿ ಮಾರ್ನಿಂಗ್ ಎದ್ದ ಹುಡುಗಿ ಬೇಗ ಬಾಗಿಲು ತೊಳೆದು ಸ್ನಾನ ಮಾಡಿ ಬಂದು ದೇವರ ಮನೆ ಕ್ಲೀನ್ ಮಾಡಿ ದೀಪ ಹಚ್ಚಿದಳು. ಅಷ್ಟೊತ್ತಿಗೆ ದೊಡ್ಡವರೆಲ್ಲ ಎದ್ರು. ಕಿಚನ್ಗೆ ಹೋಗಿ ತಿಂಡಿಗೆ ರೆಡಿ ಮಾಡ್ತಿದ್ದ ಹುಡುಗಿ ನೋಡಿ ಭಾರತಿ, ಯಾಕಿಷ್ಟು ಬೇಗ ಎದ್ದೆ ಎಂದು ಕೇಳಿದ್ಲು. ಏನಿಲ್ಲ, ಇಷ್ಟೊತ್ತಿಗೆ ಎದ್ದು ಅಭ್ಯಾಸ ಇದೆ ಅಕ್ಕ ಎಂದ ಹುಡುಗಿ ತನ್ನ ಕೆಲಸ ಶುರು ಮಾಡಿದ್ಲು. ಕಾಫಿ ಮಾಡಿ ಎದ್ದವರಿಗೆಲ್ಲ ಕೊಟ್ಟು ತಾನು ಪಲಾವ್ ಮಾಡೋಕ್ಕೆ ಒಗ್ಗರಣೆ ಹಾಕ್ತಿದ್ದ ಹುಡುಗಿ ಕಿವಿಗೆ ಅದ್ವೈತ್ ಫೋನ್ನ ಅಲಾರಾಮ್ ಕೇಳಿಸಿತು. ಸ್ಟವ್ನ ಸಿಮ್ನಲ್ಲಿಟ್ಟು ರೂಮ್ಗೆ ಹೋಗಿ ಅವನನ್ನು ನೋಡಿದ್ರೆ ಅವನು ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. ಅದನ್ನು ನೋಡಿ ಪಾಪ ಮಲಗಲಿ ಎಂದು ಅಲಾರಾಮ್ ಆಫ್ ಮಾಡೋಕ್ಕೆ ಫೋನ್ ಎಲ್ಲಿದೆ ಎಂದು ಹುಡುಕುವ ಹುಡುಗಿ ಪಿಲ್ಲೋ ಕೆಳಗೆ ಕೈ ಹಾಕಿ ಹುಡುಕುತ್ತಿದ್ದವಳಿಗೆ ಅವನು ಸಡನ್ ಆಗಿ ತಿರುಗಿದ್ದಕ್ಕೆ ಬ್ಯಾಲೆನ್ಸ್ ತಪ್ಪಿ ಅವನ ಮೇಲೆ ಬಿದ್ದರೆ ತಲೆಗೆ ಕಟ್ಟಿದ್ದ ಟವಲ್ ಬಿಚ್ಚಿ ಕೆಳಗೆ ಬಿದ್ದಿತು. ಅವಳ ಒದ್ದೆ ಕೂದಲು ಅವನ ಮುಖಕ್ಕೆ ಬಡಿಯಿತು. ಮನದಲ್ಲೇ ಜಾರ ಮ್ಯಾಟಿದ್ದು, ಥೂ ಮೊದಲು ಇದನ್ನು ತೆಗಿಬೇಕು ಎಂದುಕೊಂಡು ಯೋಚಿಸ್ತಿದ್ದ ಹುಡುಗಿ ನೋಡಿದ ಅದ್ವೈತ್, ಬೆಳಿಗ್ಗೆ ಎಲ್ಲ ಹೀಗೆ ಡಿಸ್ಟರ್ಬ್ ಮಾಡ್ತೀಯ, ರಾತ್ರಿ ಎಲ್ಲ ಗುಬ್ರ ಹಾಕೊಂಡು ಮಲಗ್ತೀಯ, ಇದು ನಿನಗೆ ಸರಿ ಅನ್ಸುತ್ತಾ ಎಂದ ತುಂಟ ನೋಟದಲ್ಲಿ. ಧರಿತ್ರಿ, ಅದು ಅದು ನಿಮ್ಮ ಫೋನ್ ಎಂದು ಏನೋ ಹೇಳೋಕ್ಕೆ ಹೊರಟ ಹುಡುಗಿ ಕೆನ್ನೆಗೆ ಮುತ್ತಿಟ್ಟು, ಈಗೆಲ್ಲ ಸ್ನಾನ ಮಾಡಿ ನನ್ನ ಹತ್ರ ಬರಬೇಡ, ಆಮೇಲೆ ನಾನೇನಾದ್ರು ಮಾಡಿದ್ರೆ ಅದಕ್ಕೆ ನಾನು ಜವಾಬ್ದಾರನಲ್ಲ ಎಂದ. ಧರಿತ್ರಿ ಕಣ್ಣಿನ ನೋಟ ಕೆಳಗೆ ಮಾಡಿ ಸಾರಿ ಎಂದು ಹೋಗ್ತಾಳೆ. ಅದ್ವೈತ್, ಇವಳೆಂತ ಹುಡುಗಿ, ನಾನೇನೋ ಹೇಳಿದ್ರೆ ಈ ಹುಡುಗಿ ಸಾರಿ ಹೇಳ್ತಿದ್ದಾಳೆ, ಇವಳಿಗೆ ಸ್ವಲ್ಪ ರವಿಚಂದ್ರನ್ ಅವರ ಮೂವಿ ತೋರಿಸ್ಬೇಕು, ಬರೀ ದೆವ್ವ ಫಿಲಿಮ್ ನೋಡಿ ನೋಡಿ ಕಣ್ಣಲ್ಲೇ ಎದುರಿಸೋದು ಬಿಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಒಂದ್ಸಲನೂ ನೋಡಲ್ಲ ಎಂದುಕೊಂಡೆ ಫೋನ್ ತೆಗೆದು ಅಲಾರಾಮ್ ಆಫ್ ಮಾಡಿ thanks, ನಿನ್ನಿಂದ ಮೂಡ್ ಫ್ರೆಶ್ ಆಯಿತು ಎಂದು ನಗುತ್ತಾ ಎದ್ದು ಕನ್ನಡಿ ಮುಂದೆ ಮುಖ ನೋಡಿಕೊಂಡವನಿಗೆ ಅವನ ಕೆನ್ನೆಗೆ ಅಂಟಿದ್ದ ಕುಂಕುಮ ನೋಡಿ ಮುಗುಳ್ನಕ್ಕು ಬಾತ್ರೂಮ್ಗೆ ಹೋಗ್ತಾನೆ. ಕಿಚನ್ ಸೇರಿದ ಹುಡುಗಿ ಅವನಾಡಿದ ಮಾತು ಕೇಳಿ ಅದೇನೋ ಹೇಳಿದ್ರು, ಗುಬ್ರಾಕೊಂಡು ಅಂದರೆ ಕುಂಭಕರ್ಣಿ ಅಂತನಾ ಎಂದು ಯೋಚಿಸ್ಲು. ಆ್ಯಕ್ಚುಲಿ ಹುಡುಗಿ ಬೆಳೆದಿರೋದೆಲ್ಲ ಬ್ಯಾಂಗ್ಳೂರು, ಆದ್ದರಿಂದ ಇಲ್ಲಿಯ ಭಾಷೆಗೂ ಅಲ್ಲಿಯ ಭಾಷೆಗೂ ತುಂಬ ವ್ಯತ್ಯಾಸ ಇತ್ತು. ಕೆಲವೊಂದು ಗೊತ್ತು ಆಗ್ತಿರ್ಲಿಲ್ಲ. ಇನ್ನು ಬಿತ್ತನೆ ಬಗ್ಗೆ, ಹೊಲದ ಕೆಲಸದ ಬಗ್ಗೆ ಕೇಳಿದ್ರೆ ಮುಗೀತು, ಕೇಳಿದವರ ತಲೆನೇ ಕೆಡೋದು. ಮುಂದೊಮ್ಮೆ ಅದ್ವೈತ್ ಮನಸ್ಸು ಜಾಸ್ತಿ ವಾಲೋಕೆ ಇವಳಿಗೆ ಭಾಷೆ ಸರಿಯಾಗಿ ಗೊತ್ತಾಗದೇ ಇದ್ದಿದ್ದೇ ಕಾರಣ ಆಗುತ್ತೆ. ಇತ್ತ ಅದ್ವೈತ್ ಫ್ರೆಶ್ ಆಗಿ ಬಂದು ಕಿಚನ್ ಕಡೆ ನೋಡ್ದ. ಹುಡುಗಿ ತಿಂಡಿ ಮಾಡೋದ್ರಲ್ಲಿ ಬ್ಯುಸಿ. ಬೆಳಗ್ಗೆದ್ದು ನೀರು ಕುಡಿಯುವ ಅಭ್ಯಾಸ ಹುಡುಗನಿಗೆ. ಅವಳೇನೋ ಕಾಫಿ ತಂದು ಕೊಟ್ಲು, ನೀರು ಕೊಡಲಿಲ್ಲ. ಈಗ ಅವನೇ ಕಿಚನ್ಗೆ ಹೋಗಬೇಕಿತ್ತು. ತಾನೇ ಹೋಗಿ ನೀರು ಕುಡ್ದ. ಹುಡುಗನಿಗೆ ಮೇಲಿರುವ ಬಾಕ್ಸ್ ಬೇಕು ಎಂದು ಕೇಳಿದ ಹುಡುಗಿ ನೋಡಿ ತಾನೇ ತೆಗೆದುಕೊಟ್ಟು ಕಿವಿಯಲ್ಲಿ ಸೀರೆ ಹಾಕಿದ್ರೆ ನಿನಗೆ ತೊಂದರೆ ಎಂದು ನಗುತ್ತಾ ಸೊಂಟಗಿಲ್ಲಿ ಹೋಗ್ತಾನೆ. ಧರಿತ್ರಿ ಅವನ ಹೀಗೆಗಿನ ವರ್ತನೆ ನೋಡಿ, ಎಲ್ಲ ಗಂಡ ಹೆಂಡತಿ ಹೀಗೆ ಇರ್ತಾರೆ ಅಲ್ವಾ, ನಾನು ನೋಡಿದ್ದೀನಿ ಅದು ಫಿಲಿಮ್ನಲ್ಲಿ ಎನಿಸೋಕೆ ಶುರುವಾಯಿತು. ಧರಿತ್ರಿ ಮಾತ್ರ ಅವನ ನಗು, ಅವನು ಅವಳ ಬಳಿ ನಡೆದುಕೊಳ್ಳುವುದನ್ನು ನೋಡಿ ನಾಚಿಕೆನೋ ಭಯನೋ ಏನೋ ಒಂದು ಹುಡುಗಿ ಮನಸ್ಸಿಗೆ ಕಾಡೋಕೆ ಶುರುವಾಯಿತು. ಕಾಫಿ ಕುಡಿದು ಸ್ನಾನ ತಿಂಡಿ ಮಾಡಿ ರೆಡಿಯಾದವನನ್ನು ನೋಡಿ ಇವರು ಡ್ಯೂಟಿಗೆ ಹೋಗ್ತಿದ್ದಾರಾ ಎಂದು ಯೋಚಿಸುತ್ತಿದ್ದ ಹುಡುಗಿನ ಅದ್ವೈತ್ ಕರೆದ. ರೂಮ್ ಒಳಗೆ ಹೋದ ಹುಡುಗಿ ಏನು ಹೇಳಿ ಎಂದಳು. ಹೊಟ್ಟೆ ನೋವು ಕಡಿಮೆ ಆಯ್ತಾ ಎಂದ ಅದ್ವೈತ್. ಹುಡುಗಿ ಹ್ಞೂ ಎಂದಳು. ಸರಿ ಎಂದು ವಾಲೆಟ್ ತೆಗೆದು ದುಡ್ಡು ಕೊಡ್ತಾ, ಇದು ನಿನಗೆ ಏನಾದರೂ ಬೇಕಾದರೆ ತರಿಸ್ಕೊ, ನೀನು ಹೊರಗೆ ಹೋಗಬೇಡ, ಅಮ್ಮನ್ನೋ ಇಲ್ಲ ಅಪ್ಪನ್ನೋ ಕಳಿಸು ಎಂದು ಹೇಳ್ತಿದ್ರು. ಅವಳ ಕಣ್ಣು ಮಾತ್ರ ಅವನ ವಾಲೆಟ್ನಲ್ಲಿ ಅವಳದೇ ಫೋಟೋ ಇದ್ದಿದ್ದು ನೋಡಿ ಇದು ಮದುವೆಗೂ ಮುಂಚಿನ ಫೋಟೋ ಎಂದು ಯೋಚಿಸ್ತಿದ್ಲು. ಅದ್ವೈತ್ ಮಾತ್ರ ಬಟ್ಟೆಯನ್ನು ತೊಳೆಯೋಕೆ ಹೋಗಬೇಡ, ತುಂಬ ಕೆಲಸ ಮಾಡಬೇಡ, ಸ್ವಲ್ಪ ಟೈಮ್ ರೆಸ್ಟ್ ಮಾಡು, ಮತ್ತೆ ಇವತ್ತು ಮಧ್ಯಾಹ್ನ ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ಮೀಟಿಂಗ್ ಇದೆ ಎಂದು ಕರ್ಚಿಫ್ ತಗೊಳ್ತಿದ್ದ ಹುಡುಗ ಧರಿತ್ರಿ ಮುಖ ನೋಡಿ ಅವಳ ಮೂಗು ಮುಟ್ಟಿ ಏನಾಯಿತು ಮೇಡಮ್ ಎಂದ ನಗುತ್ತಾ. ಧರಿತ್ರಿ ಏನಿಲ್ಲ ಎಂದು ಕತ್ತಾಡ್ಸಲು. ಅದ್ವೈತ್ ಮಾತ್ರ ಅವಳ ಅತಿ ಸಮೀಪಕ್ಕೆ ಬಂದು ಯಾಕೆ ನನ್ನ ಮಿಸ್ ಮಾಡ್ಕೊಳ್ತೀಯಾ ಎಂದ ನಗುತ್ತಾ. ಧರಿತ್ರಿ ಅವನೇನೆ ನೋಡುತ್ತಾ ಕನ್ಫ್ಯೂಸ್ನಲ್ಲಿ ನಿಂತಿದ್ಲು. ನೀನು ಇರು ಅಂದರೆ ಹೋಗಲ್ಲ ಎಂದು ಹುಬ್ಬಾರಿಸಿ ನಕ್ಕು ಕೇಳದೆ ಅವಳ ಕೆನ್ನೆಗೆ ಮುತ್ತುಕೊಟ್ಟು ಮೆಸೇಜ್ ಮಾಡ್ತೀನಿ ಬಾಯ್ ಎಂದು ಹೋಗ್ತಾನೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.